ದುಷ್ಕರ್ಮಗಳು ಮಾಡುವಂತವ್ರು ಫಿಟ್ಟ ಕಲಬುರಗಿ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ? ಕಳೆದ 5-6 ತಿಂಗಳಿಂದ ಕಲಬುರಗಿಯ ಸುದ್ದಿಗಳು ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾವೆ ಅನ್ನುವಂಥದ್ದು ನಿಮಗೆ ಗೊತ್ತಾ? ಕೋಟ್ನೂರ್ ಲಿಂಗಾಯತರ ಮನೆ ಮೇಲೆ ದಾಳಿ ಆಯ್ತು, ಹಿಂದೂ ಯುವಕನನ್ನ ಬೆತ್ತಲೆ ಮಾಡಿ ಹಲ್ಲೆ ಮಾಡಿ ಅದು ಸುದ್ದಿ ಆಯ್ತು. ಇವತ್ತು ಹನಿ ಟ್ರ್ಯಾಪ್ ಸುದ್ದಿ ಆಗ್ತಾ ಇದೆ. ಇದು ಡೆವಲಪ್ಮೆಂಟ್ಗೆ ಪೂರಕನ? ಈ ವ್ಯಕ್ತಿಗಳು ಡೆವಲಪ್ಮೆಂಟ್ಗೆ ಫಿಟ್ ಕ್ಯಾಂಡಿಡೇಟ್ಗಳ? ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಯಾರಾದ್ರೂ ಹಿಂದೂ ಸಂಘಟನೆಯವರು ತೊಂದರೆ ಮಾಡಿದ್ರೆ, ಸಮಸ್ಯೆ ಮಾಡಿದ್ರೆ ಪುಂಖಾನುಪುಂಖವಾಗಿ ಭಾಷಣ ಮಾಡುವಂತಹ ಮಹಿಳಾ ಸಂಘಟನೆಯವರು ಎಲ್ಲಿದ್ದಾರೆ ಸ್ವಾಮಿ? ಒಬ್ಬ ಅಮಾಯಕ ಹಿಂದೂ ಯುವತಿಯರ ಮೇಲೆ ಅತ್ಯಾಚಾರ ಆಗಿದೆ, ಹನಿ ಟ್ರ್ಯಾಪ್ ಒಳಗಾದರೂ ಕೂಡ ಇವರು ಮಹಿಳಾ ಸಂಘಟನೆಯವರು ಹೊರಗಡೆ ಬರ್ತಾ ಇಲ್ಲ. ವಿಚಾರವಾದಿಗಳು, ಬುದ್ಧಿಜೀವಿಗಳು ಎಲ್ಲಿದ್ದಾರೆ ಕಲಬುರಗಿಯಲ್ಲಿ? ಎಲ್ಲರೂ ಕೂಡ ಮೌನ ವಹಿಸಿದ್ದಾರೆ. ನಮಗ್ಯಾಕಪ್ಪ ಉಸಾಬರಿ ಅಂತ ಹೇಳಿ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಇದು ಮಾನವ ಸಮಾಜಕ್ಕೆ, ನಾಗರಿಕ ಸಮಾಜಕ್ಕೆ ಮಾಡಿರುವಂತಹ ಘೋರಾತಿ ಘೋರ ಅನ್ಯಾಯ ಆಗಿದೆ. ಇದನ್ನ ಖಂಡಿಸುವಂತಹದ್ರ ಜೊತೆಗೆ ಈ ಹೋರಾಟವನ್ನ ನಾವು ನ್ಯಾಯಾಲಯದ ಮಟ್ಟಿಗೂ ಕೂಡ ತೆಗೆದುಕೊಂಡು ಹೋಗ್ಲಿಕ್ಕೆ ಸಿದ್ಧರಿದ್ದೀವಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಮ್ಮ ಆಡಳಿತದಲ್ಲಿ ನಿಮ್ಮ ಮೌನ, ನಿಮ್ಮ ಒಂದು ಜಾಣ ಕುರುಡ ನೀತಿಯಿಂದ ಕಲಬುರಗಿಯಲ್ಲಿ ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಕುಸಿದೋಗಿದೆ, ICU ನಲ್ಲಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.